ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹರಿಯಾಣದಲ್ಲಿ ಆದಂಥ ಘಟನೆ ಇದು. ಜಿ ನ್ಯೂಸ್ನಲ್ಲಿ ಬಂದಿತ್ತು, ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದರೂ ಸಿಗ್ತದೆ. ಒಬ್ಬ ಮಿಲಿಟರಿ ಕ್ಯಾಪ್ಟನ್, ಅವನ ಹೆಂಡತಿ ತೀರ್ಕೊಳ್ತಾಳೆ ಪಾಪ. ಇಬ್ಬರು ಮಕ್ಕಳು, ಇಬ್ಬರು ಅಮೇರಿಕಾದಾಗಿರ್ತಾರೆ. ಮಕ್ಕಳಿಗೆ ಸಂದೇಶ ಹೋಗ್ತದ, ಅಮ್ಮ ತೀರ್ಕೊಂಡಿದ್ದಾಳ. ದೊಡ್ಡ ಮಗ ಬರ್ತಾನ, ಕರ್ಮಕಾಂಡ ನಡೀತದ, 10 ದಿವಸದ ಕರ್ಮಕಾಂಡ ಎಲ್ಲ ಮಾಡ್ತಾರ. ತಂದೆ ಹೇಳ್ತಾನ, ಅಪ್ಪ ತಮ್ಮ ಯಾಕೆ ಬರಲಿಲ್ಲ? ಕೊನೆ ದಿವಸಗಳಲ್ಲಿ ಅಮ್ಮ ಬಹಳ ನೆನೆಸಿದ್ಲು ನಿಮ್ಮ ತಾಯಿ, ತಮ್ಮ ಬಂದಿಲ್ಲ ತಮ್ಮ ಬಂದಿಲ್ಲ. ಅವನ ಮೇಲೆ ಸಣ್ಣವಿದ್ದಾಗ ಹಿಡಿದು ಬಹಳ ಪ್ರಾಣ. ಆಕಿ ಕೊನೆ ಉಸಿರು ಬಾಯಲ್ಲಿಂದ ಮಾತು ಬಂದಾಗವರೆಗೆ ತಮ್ಮನ್ನೇ ನೆನೆಸ್ತಿದ್ಲು. ಕನಸಿನಲ್ಲಿ ನಿದ್ದೆಯಲ್ಲಿ ತಮ್ಮ ತಮ್ಮನ್ನೇ ಹೆಸರು ಹೇಳ್ತಿದ್ಲಪ್ಪ. ತಮ್ಮ ಬರಬೇಕಾಗಿತ್ತು, ಆಕಿನ ಆತ್ಮಕ್ಕೆ ಸ್ವಲ್ಪ ಶಾಂತಿ ಸಿಕ್ತಿತ್ತು, ತಮ್ಮ ಯಾಕೆ ಬರಲಿಲ್ಲ ಅಂತ ಕೇಳಿದಾಗ ನೋಡ್ರಿ ಆಶ್ಚರ್ಯ, ಆ ಅಣ್ಣ ಹೇಳ್ತಾನ ತಂದಿಗೆ, ಅಪ್ಪ ನಾನು ಅವನು ಇರ್ತಕ್ಕಂಥ ಜಾಗ 5-6 ತಾಸು ದೂರದ ಪ್ಲೇನ್ಲಿಂದ ಹೋಗಿ ಬರಬೇಕು. ನಾನು ಫೋನ್ನಲ್ಲಿ ಮಾತಾಡಿದೆ, ಅಮ್ಮ ತೀರ್ದಾಳ, ಭಾರತಕ್ಕೆ ಹೋಗೋಣ ನಡಿ, ಕರ್ಮಕಾಂಡ ಮಾಡಿ ಬರೋಣ ಅಂತ ಹೇಳಿದ್ರೆ ತಮ್ಮ ಏನು ಹೇಳ್ದ, ಅಣ್ಣ ನನಗೆ ಲೀವ್ ಸಿಗ್ತಾ ಇಲ್ಲ, ನಂದು ಬಿಜಿ ಶೆಡ್ಯೂಲ್ ಅದ, ಮಕ್ಕಳು ಅವರೆಲ್ಲ ಸ್ಕೂಲಿಗೆ ಬಿಟ್ಟು ಬರಬೇಕು, ಇವೆಲ್ಲ ಕೆಲಸಗಳವ, ನಾನು ಹೆಂಡತಿ ಒಬ್ಬಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ ಈಗ ಅಮ್ಮ ತೀರಿದ್ದಾಳ, ನೀನು ಹೋಗಿ ಬಾ, ನಾಳೆ ಅಪ್ಪ ತೀರಿದ್ನಂದ್ರ ನಾನು ಹೋಗ್ತೀನಿ, ಅವಾಗ ನೀನು ಬರಬೇಡ. ಈ ರೀತಿ ಹೇಳ್ದ ತಮ್ಮ ಅಂಥೇಳಿ. ಶಾಕ್ ಆಗ್ತದ, ಕಣ್ಣಲ್ಲಿ ನೀರು ಬರ್ತದ, ಮೈಯೆಲ್ಲ ರೋಮಾಂಚನ ಆಗ್ತದ, ಒಂದು ಸಿಡ್ಲು ಬಡ್ದಂಗೆ ಆಗ್ತದ ಆ ತಂದಿಗೆ. ಸರಿ ಅಪ್ಪ ಸರಿ ಆಗ್ಲಿ ತಗೋ, ಆತ ಯಾಕೆ ತೊಂದರೆ ಅಂತ ಹೇಳಿ ಸುಮ್ಮನೆ ಆಗ್ತಾನ. ರಾತ್ರಿ ಒಂದು ಲೆಟರ್ ಬರೆದು ಇಡ್ತಾನ. ಆ ಲೆಟರ್ನ ಭಾವ ಏನಂತಂದ್ರ, ಆ ಬಂದಂತ ದೊಡ್ಡ ಮಗನಿಗೆ ಬರಿತಾನ ಲೆಟರ್ದಲ್ಲಿ, ಅಪ್ಪ ನೀನ್ ಬಂದಿದ್ದಿ, ಮತ್ತೆ ನಾನು ತೀರಿದ ಮೇಲೆ ಮತ್ತೆ ನಿಮ್ಮ ತಮ್ಮ ಬರೋದು 16,000 ಕಿಲೋಮೀಟರ್ಲಿಂದ, ನೀವು busy schedule, busy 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 ಬಿಟ್ಟು ಬರೋದು ಬೇಡ, ಎರಡು ಕರ್ಮಗಳನ್ನು ನೀನೇ ಮುಗಿಸ್ಕೊಂಡು ಹೋಗು ಅಂತ ಹೇಳಿ ತನ್ನ ರಿವಾಲ್ವರ್ಲಿಂದ ಹೊಡ್ಕೊಂಡು ಸಾಯ್ತಾನೆ. ಇದು ಹರಿಯಾಣದಲ್ಲಿ ಆದಂಥ ಘಟನೆ. ಇದು ಜಿ ನ್ಯೂಸ್ನಲ್ಲಿ ಬಂದಿತ್ತು, ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡ್ರಿ. ಅವ ಪ್ರಾಣ ಬಿಟ್ಕೋತಾನ, ಆ ಪತ್ರ ಬರೀತಾನ ಮಗನಿಗೆ, ಎರಡೂ ಕಾರ್ಯಕ್ರಮ ನೀನೇ ಮಾಡಿಸ್ಕೊಂಡು ಹೋಗು ಅಂತ ಹೇಳಿ. ಮೊನ್ನೆ ಕರ್ನಾಟಕದಲ್ಲಿ ಒಂದು ಡೆಡ್ ಬಾಡಿ ಸತ್ತಿತ್ತು ಪಾಪ, ಒಬ್ಬ ಮನುಷ್ಯ ಹಾದಿಯಲ್ಲಿ ಬಿದ್ದು ಸತ್ತ. ಅವನ ಕಿಸ್ಸಾಗಿನ ತೆಗೆದು ನೋಡಿ, ಅಡ್ರೆಸ್ ನೋಡಿ ಮಗನಿಗೆ ಫೋನ್ ಮಾಡಿದ್ರು, ನಿಮ್ಮಪ್ಪ ಇಲ್ಲಿ ರೋಡಿನ ಮೇಲೆ ಬಿದ್ದು ಸತ್ತೋಗಿದ್ದಾನ, ಬಾ ಶವ ಸಂಸ್ಕಾರ ಮಾಡು. ಅವ ಪೊಲೀಸರಿಗೆ ಹೇಳ್ತಾನ, ನಾನು ಬ್ಯುಸಿ ಇದ್ದೀನಿ ಆಗೋದಿಲ್ಲ, ನೀವು ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ರಿ ಅಂತ ಹೇಳಿ. ಎಂಥ ಕಲಿಯುಗದ ಪ್ರಭಾವ. ನಾನು ಒಂದು ಪುರೋಹಿತ ಕೆಲಸ ಮಾಡ್ತೀನಿ, ನಮ್ಮಲ್ಲಿ ಇಂಥವು ಬರ್ತಿರ್ತಾವ. ಒಬ್ಬರು ನನ್ನ ಹತ್ರ ಬಂದಿದ್ರು ಪಾಪ, ಅವರ ತಂದೆ ತೀರ್ಕೊಂಡಿದ್ದ. ಆತ ಹೇಳ್ದ, ನಮ್ಮ ಅಣ್ಣ ಬರ್ತಾ ಇಲ್ರಿ, ಅಪ್ಪ ತೀರ್ಕೊಂಡ ದಿವಸ ಇಲ್ಲಿ ಹತ್ತಿರದಲ್ಲಿದ್ದ, ನಾ ಕರೆದ್ರೆ ಬರಲಿಲ್ಲ, ಶವ ಸಂಸ್ಕಾರಕ್ಕೂ ಬರಲಿಲ್ಲ, ಇದು ಕರ್ಮಕಾಂಡಕ್ಕೆ ಬಂದೀನಿ, ಬರ್ತಾ ಇಲ್ಲ, ಬರೋದಿಲ್ಲ ಅಂತ ನಾನು, ನೀವು ಸ್ವಲ್ಪ ಹೇಳ್ರಿ ದಯಮಾಡಿ, ಹಿರಿಯರು ನಾಲ್ಕು ಒಳ್ಳೆ ಮಾತುಗಳನ್ನು ಹೇಳ್ರಿ ಅಂತ ಹೇಳಿ ನನಗೆ ಫೋನ್ ಕೊಟ್ಟ. ಹೇಳ್ತೀನಿ ತಾ ಅಂತ ನಾನು ಫೋನಲ್ಲಿ ಹೇಳಿದೆ. ಇಲ್ಲಪ್ಪ, ಜನ್ಮ ಕೊಟ್ಟು ತಂದೆ ಇದ್ದಾರ, ಕರ್ಮ ಮಾಡು, ನಿಮ್ಮ ಅಣ್ಣ ತಮ್ಮರ ಜಗಳ ಇದ್ರೆ ಅದು ಇರಲಿ ಅಂದ್ರೆ. ನನಗೆ ಅಣ್ಣ ತಮ್ಮರ ಜಗಳ ಏನಿಲ್ರಿ, ನಮ್ಮ ಅಪ್ಪನ ಜೊತೆಗೆ ಜಗಳ ಅದ, ನಾನು ಬರೋದಿಲ್ಲ, ನಮ್ಮಪ್ಪ ನನಗೆ ಓದಿಸಿಲ್ಲ, ನಮ್ಮಪ್ಪ ನಾನು ಹುಟ್ಟಬೇಕಂತ ಏನೋ ಪ್ರಯತ್ನ ಮಾಡಿಲ್ಲ, ಎಲ್ಲರೂ ಹುಟ್ಟಿದಂಗೆ ನಾನು ಹುಟ್ಟಿನಿ, ನಮ್ಮಪ್ಪ ನನಗೆ ವಿದ್ಯಾಭ್ಯಾಸ ಮಾಡಿಸಿಲ್ಲ, ನಾನು ಎಲ್ಲೋ ವಾರದ ಮನೆ ಇದ್ದು ಹಚ್ಕೊಂಡು ವಿದ್ಯೆ ಕಲ್ತಿದ್ದೀನಿ, ನನ್ನ ಉದ್ಯೋಗ ನಾನು ಹುಡುಕೊಂಡಿದ್ದೀನಿ, ನನ್ನ ಲಗ್ನ ನಾನು ಮಾಡ್ಕೊಂಡಿದ್ದೀನಿ, ನಮ್ಮಪ್ಪ ಏನು ಮಾಡ್ಯಾನ, ನಾನು ಕರ್ಮ ಮಾಡೋದಿಲ್ಲ. ಆಶ್ಚರ್ಯ ನನಗೆ, ಮಕ್ಕಳು ಹೀಗೂ ಇರ್ತಾರ. ಜನ್ಮ ಕೊಟ್ಟು ತಾಯಿ ತಂದೆಗೆ ಎಷ್ಟು ಋಣಿಯಾಗಿರ್ಬೇಕಂತ ನಮ್ಮ ಶಾಸ್ತ್ರಗಳು ಹೇಳ್ತಾವ. ನಮಗೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಎಲ್ಲಿ ಹೋಯ್ತು ಈ ಸಂಸ್ಕಾರ? ಆಶ್ಚರ್ಯ ಆಯ್ತು. ಹಂಗೆ ಮಾಡಿದವ. ನಮ್ಮಲ್ಲಿ ಬಹಳ ಜನರು ಈ ನಡುವೆ ಧರ್ಮೋದಕಕ್ಕೆ ಬರ್ತಾರೆ, ಮೊದಲು ಬರ್ತಿದ್ದಿಲ್ಲ, ಈಗ ಬಹಳ ಜನರು ಬರ್ತಾರೆ, 100-100 ಜನ, 80 ಜನ ಧರ್ಮೋದಕ. ಅವತ್ತಿನ ದಿವಸ ಪಾಪ ಅವ್ರು ಹೇಳ್ತಾರ, ನಾವು ಡಾಕ್ಟರ್ ಇದ್ದೀವಿ, ಇಂಜಿನಿಯರ್ ಇದ್ದೀವಿ, ಲಾಯರ್ ಇದ್ದಾರ, ಇವ್ರು ತಹಸೀಲ್ದಾರ್ ಆಗಿ ರಿಟೈರ್ಡ್ ಆದ್ರು, ನಮ್ಮ ಮಗ ಒಬ್ರು ಅಮೆರಿಕಕ್ಕೆ ಇರ್ತಾರ, ಒಬ್ರು ಇಂಗ್ಲೆಂಡ್ಗೆ ಇರ್ತಾರ, ಹಾಗ ಹೀಗ ಏನೇನೋ ಹೇಳ್ತಿರ್ತಾರ. ಮಧ್ಯಾಹ್ನ ನಮಗ್ ಕೂಡ ಬಹಳ ಅಪ್ಪ ದೊಡ್ಡ ಪರಿವಾರ, ದೊಡ್ಡ ಸಂಬಂಧಗಳು, ಒಳ್ಳೇದು, ಬಹಳ ಚೆನ್ನಾಗಿದೆ ಅಂತೇಳಿ ಎಲ್ಲರೂ ಹೋಗ್ಬಿಡ್ತಾರೆ ಊಟ ಮಾಡೋಣ. 12:30 1 ಗಂಟೆಗೆ ಖಾಲಿ ಅಷ್ಟು. ಅವ ಕರ್ಮ ಮಾಡವ, ನಾವು ಅಷ್ಟೇ ಇರ್ತೀವಿ. ಸಾಯಂಕಾಲ ಚಹಾಕ್ ಬಂದಾಗ ಹೀಗೆ ವ್ಯಾವಹಾರಿಕವಾಗಿ ಏನೋ ಮಾತಾಡ್ತಾ ಹೇಳ್ತೀವಿ, ಏನಪ್ಪಾ ನಿಮ್ ದೊಡ್ಡ ಬಳಗ, ಡಾಕ್ಟರ್ಸು, ಇಂಜಿನಿಯರ್ಸು, ತಹಸೀಲ್ದಾರ್, ರಿಟೈರ್ಡ್ ತಹಸೀಲ್ದಾರು, ನಿಮ್ಮವರೆಲ್ಲ ಅಮೆರಿಕ, ಇಂಗ್ಲೆಂಡ್ ಇದ್ದಾರ. ಅವ ಹೇಳ್ತಾನ, ಸ್ವಾಮಿ ನಿಮ್ಮ ಮುಂದೆ ಸುಳ್ಳು ಹೇಳೋದಿಲ್ಲ, ಇವರೆಲ್ಲರೂ ಮೋಸ್ಟ್ ಡೇಂಜರಸ್, ಇವ್ರು ಯಾರು ಒಂದು ನಯಪಸ್ ಉಪಯೋಗ ಇಲ್ಲ. ನಮ್ಮ ತಂದೆ ದವಾಖಾನೆಯಲ್ಲಿ ಬಿದ್ದಾಗ ಈ ಸೊಳ್ಳೆ ಮಕ್ಕಳು ಯಾರು ಬಂದು ಮಾತಾಡಿಸಿಲ್ಲ, ಯಾರು ನಮಗೆ ಸಹಕಾರ ಕೊಟ್ಟಿಲ್ಲ. ನಮ್ಮ ತಾಯಿ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿ ದೊಡ್ಡವರು ಮಾಡಿದಾಗ ನಾವು ಅನೇಕ ತೊಂದರೆಗಳಲ್ಲಿದ್ದಾಗ ಇವ್ರು ಯಾರೂ ಬಂದಿಲ್ಲ. ಈಗ ಕೇವಲ ನಾವು ದೆವ್ವಾಗಿ ಹಿಡಿತೀವಿ ನಮ್ಮಪ್ಪ ಅಂತೇಳಿ ಆ ಬೊಗಲಿಗೆ ಬಂದು ಧರ್ಮೋದಕ ಬಿಡ್ಲಿಕ್ಕೆ ಬಂದಾರೆ ಹೊರತು ಇವ್ರು ಯಾರು ನಮ್ಮವರಲ್ಲ. ಇಂಥ ಎಲ್ಲರೂ ಹೇಳ್ತಾರಂತಲ್ಲ, ಇಂಥ ಅನೇಕ ಘಟನೆಗಳ ಅನುಭವಕ್ಕೆ ಬಂದವು. ನೋಡ್ರಿ ಎಷ್ಟು ಆಶ್ಚರ್ಯ. ಈ ರೀತಿ ಸಮಾಜ ತಯಾರಾದ್ರೆ ಹೇಗ? ಮನುಷ್ಯರು ಮನುಷ್ಯರಾಗಿ ಬದುಕಬೇಕು, ನಾವೆಲ್ಲರೂ ಜೊತೆಗೆ ಆತ್ಮೀಯವಾಗಿ ಬಾಳ್ತಕ್ಕಂಥ ಒಂದು ಅಭ್ಯಾಸವನ್ನು ಹೈಕೊಳ್ಬೇಕು. ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಕಿನ ದೊಡ್ಡ ದೇವರು ಯಾವುದಿಲ್ಲ. ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಕಾಗಿಲ್ಲ. ಮನೆಯಲ್ಲಿರ್ತಕ್ಕಂಥ ವೃದ್ಧರೇ ಒಂದಿದು. ನಮಗ ಪಕ್ಕದಲ್ಲಿರ್ತಕ್ಕಂಥ ವೃದ್ಧರಿದ್ದರು ಕೂಡ ಅವ್ರ ಜೊತೆಗೆ ಒಂದು 10 ನಿಮಿಷ ಕೂತು ಮಾತಾಡ್ರಿ, ಎಷ್ಟು ಆನಂದ ಆಗ್ತದ, ಎಷ್ಟು ಇದಾಗ್ತದ. ಎಲ್ಲರ ಜೊತೆಗೆ ಮಾತಾಡ್ರಿ, ನಗು ನಗುತ್ತಾ ಇರ್ರಿ. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ. ನನ್ನ ಹೆಸರು ಅಮರ್ ದೀಕ್ಷಿತ್ ಕೃಷ್ಣ. ನನ್ನ ಸೆಲ್ ನಂಬರ್ 9448757587. ಭಾರತ್ ಮಾತಾ ಕಿ ಜೈ.